ಇವ್ರಿಗೆ ಹೆಂಗೆ ಪೊಲೀಸ್ ಪರ್ಮಿಷನ್ ಕೊಟ್ಟರು? ಆ ರೂಟ್ ಯಾರು ನಿಗದಿಪಡಿಸಿದ್ರು? ಸರ್ಕಾರ ಬೆಂಬಲದಿಂದ ಅವರು ಮೆರೀತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಈಗ ಅವರು ಒಂದು ಮಾರ್ಚ್ ಮಾಡಿದ್ದಾರೆ, ಅದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಹೇಗೆ ಕೊಟ್ಟರು, ಯಾರು ಪಡೆದ್ರು ಅಂತ ನಮ್ಮ ಪ್ರಶ್ನೆ. ಈ ಪ್ರಶ್ನೆ ಏನಕ್ಕೆ ಉದ್ಭವ ಆಗುತ್ತೆ ಅಂದರೆ, ಬೇರೆ ಯಾವುದೇ ಕಾರ್ಯಕ್ರಮ ಬೇರೆಯವ್ರು ಮಾಡೋಂಗಿದ್ರೆ, ಈಗ ಮೇ ಡೇಗೆ ಒಂದು ಮಾರ್ಚ್ ಮಾಡಬೇಕು ಅಂತಿದ್ವಿ, ಅದಕ್ಕೆ ಪರ್ಮಿಷನ್ ಇಲ್ಲ, ಟ್ರಾಫಿಕ್ ಅಂತ ನೆಪ ಕೊಡ್ತಾರೆ ಪೊಲೀಸ್ನವರು. ಸೊ ಯಾವುದೇ ಪ್ರೊಟೆಸ್ಟ್ ಇದ್ದರೂ ಸಹ ಪರ್ಮಿಷನ್ ಕೊಡಲ್ಲ. ಮತ್ತು ಎಲ್ಲೆಲ್ಲೋ ದೂರದಲ್ಲೂ ಪ್ರೊಟೆಸ್ಟ್ ಇದ್ದು ಅಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಇಲ್ಲದ ಸಂದರ್ಭಗಳಲ್ಲೂ ಪರ್ಮಿಷನ್ ಕೊಡದೇ ಇರೋ ಪೊಲೀಸು ಇವ್ರಿಗೆ ಹೆಂಗೆ ಪೊಲೀಸ್ ಪರ್ಮಿಷನ್ ಕೊಟ್ಟರು? ಆ ರೂಟ್ ಯಾರು ನಿಗದಿಪಡಿಸಿದ್ರು? ಮತ್ತು ಈ ಇವರು ಮಾರ್ಚ್ ಮಾಡುವಾಗ ಲಾಠಿಗಳು ತೊಗೊಂಡು ಹೋದರು. ಓಕೆ, ಇವರು ಲಾಠಿ ಹೆಂಗೆ ಬೇಕಾದರೂ ಉಪಯೋಗಿಸ್ಕೋಬೋದಲ್ಲ, ಇದಕ್ಕೆ ಯಾರು ನಾಳೆ ಏನಾದರೂ ಆಗ್ತಿದ್ರೆ ಇದಕ್ಕೆ ಯಾರು ಹೊಣೆ ಅಂತ ನಮ್ಮ ಪ್ರಶ್ನೆ, ನೇರವಾದ ಪ್ರಶ್ನೆ. ಓಕೆ, ಮತ್ತು ಅವ್ರಿಗೆ ಕೊಟ್ಟ ಮೇಲೆ ಬೇರೆಯವ್ರಿಗೆ ಯಾಕೆ ಕೊಟ್ಟಿಲ್ಲ? ಮತ್ತು ಅವ್ರು ಏನು ವಿಶೇಷ ಅಂತ ನಮಗಂತೂ ಕಾಣ್ತಾ ಇಲ್ಲ, ಅವ್ರ ವಿಶೇಷತೆ ಏನೂ ಕಾಣ್ತಾ ಇಲ್ಲ. ಅವರು ಸಂವಿಧಾನ ವಿರೋಧಿ ಅಂತಲೇ ನಾವು ಭಾವಿಸ್ತೀವಿ, ಅಂಥವ್ರು ಕೊಡ್ತಾರೆ. ಬೇರೆ ಸಾಮಾನ್ಯ ಪ್ರಗತಿಪರ ಜನಕ್ಕೆ ಅಥವಾ ಸಿವಿಲ್ ಸೊಸೈಟಿಗೆ ನಿರಾಕರಿಸ್ತಾರೆ. ಸೊ ಇದು ನನ್ನ ನೇರವಾದ ಪ್ರಶ್ನೆ, ಯಾರು ಪರ್ಮಿಷನ್ ಕೊಟ್ಟರು, ಯಾಕೆ ಕೊಟ್ಟರು ಅಂತ. ಅವ್ರ ಚಟುವಟಿಕೆಗಳು ಅವ್ರು ಮಾಡ್ಕೊಳ್ಳಿ. ಆ ಸಂಘಟನೆ ಬಗ್ಗೆ ವಿಶೇಷವಾಗಿ ನನಗೇನು ಹೇಳ್ಕೊಳ್ಳೋದು ಅಂಥದ್ದು ಏನಿಲ್ಲ. ತೋರಿಕೆ ಇದೆ ಮಾತ್ರ, ವರ್ಕ್ ಇಲ್ಲ. ಮತ್ತು ಸರ್ಕಾರ ಬೆಂಬಲದಿಂದ ಅವರು ಮೆರೀತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ಅವರು ಸಮಾಜ ಕಟ್ಟದಲ್ಲಿ ಅವರ ಯೋಗದಾನ ಏನೂ ಇಲ್ಲ. ಸಮಾಜ ಒಡೆಯೋದು, ಗಲಭೆ ಸೃಷ್ಟಿ ಮಾಡಿಸೋದು ನಿರಂತರವಾಗಿ ಮಾಡ್ತಾರೆ. ಮತ್ತು ಆರಕ್ಷಣೆ ವಿರುದ್ಧವಾಗಿ ಇರ್ತಾರೆ ಅವರು. ಸೊ ಈ ನನ್ನ ಭಾವನೆ, ಮಹಿಳೆಯರ ವಿರುದ್ಧ ಅಂತ ಆ ಸಂಘಟನೆ ಬಗ್ಗೆ ನನ್ನ ಅಭಿಪ್ರಾಯ. ಮತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಆ ಸಂಘಟನೆ ಅಥವಾ ಅವ್ರ ಮುಖಂಡರದು ಏನೂ ಪಾತ್ರ ಇರಲಿಲ್ಲ. ಈ ದೇಶದ ಸ್ವಾತಂತ್ರ್ಯ ಇರಲಿ ಅಥವಾ ನಮ್ಮ ಧ್ವಜ ಇರಲಿ, ಇದ್ರ ಬಗ್ಗೆ ಅವ್ರಿಗೇನೂ ಇರಲ್ಲ. ಇವತ್ತವರು ಹೇಳ್ಕೊಂಡು ನ್ಯಾಷನಲಿಸ್ಟ್ ಅಂತ ಹೇಳ್ಕೊಂಡ್ರೆ ಅದು ಸೂಡೋ ನ್ಯಾಷನಲಿಸಮ್ ಅಂತ ನಾನು ಬಹಿರಂಗವಾಗಿ ಹೇಳ್ತೀನಿ. ಇದು ನನ್ನ ಅಭಿಪ್ರಾಯ.
ಸರ್, ಈಗ RSS, ಇದು RSS ಫಂಕ್ಷನ್ಗಳಿಗೆ ಗೌರ್ಮೆಂಟ್ ಆಫೀಸ್ಗಳನ್ನ ಯೂಸ್ ಮಾಡ್ಕೋತಾರೆ ಅಂತಂದು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಬಳಸಬಾರ್ದು ಅಂತ ಹೇಳಿದ್ದಾರೆ.
ಹಾಂ,
ಅದ್ರ ಬಗ್ಗೆ ಒಂದೆರಡು ಮಾತು.
ಸರ್ಕಾರ ಯಾವುದೇ ಸರ್ಕಾರಿ ಇದು ಒಂದು ಸಂಸ್ಥೆಗೆ ಕೊಟ್ಟರೆ ಬೇರೆ ಸಂಸ್ಥೆ ಬೇರೆ ಸಮುದಾಯಕ್ಕೂ ಕೊಡಬೇಕು ಅಂತ ನನ್ನ ಭಾವನೆ. ಸೊ ಒಬ್ರಿಗೆ ಕೊಡೋದು, ಒಬ್ರದ ಹಬ್ಬ ಆಚರಿಸೋದು, ಇನ್ನೊಬ್ರದ್ದು ಮಾಡದೇ ಇರೋದು ಇದು ತಪ್ಪು. ಸೊ ಕೊಡಂಗಿದ್ರೆ ಎಲ್ರಿಗೆ ಕೊಡಲಿ. ಮತ್ತು ಇವ್ರಿಗೇನು ವಿಶೇಷವಾಗಿ ಇವರಲ್ಲಿ ಏನು ವಿಶೇಷತೆ ಇದೆ ಅಂತ ನನಗೆ ಗೊತ್ತಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.